ಶ್ರೀಮದಮಲಜ್ಞಾನ ಶ್ರೀಮದಮಲಜ್ಞಾನ ಭಕ್ತಿ ಪ್ರೇಮ ವೇದ ಪುರಾಣ ಶಾಸ್ತ್ರಸ್ತೋಮನುತನತ ಚಾರುಚರಣಾಂಬೂಜ ಘನಮಹಿಮಾ ನಾಮ ರೂಪ ಕ್ರಿಯಾ ಕಲಾಪ ವಿರಾಮನನುಪಮ ದಿವ್ಯ ತೇಜೋ ವ್ಯೋಮಮೂರ್ತಿ ಗುರುಗುಹೇಶ್ವರಲಿಂಗ ಶರಣಾರ್ಥಿ. ಕಾಯದೊಳು ಗುರುಲಿಂಗ ಜಂಗಮದಾಯತವನರಿಯಲ್ಕೆ, ಕಾಯದೊಳು ಗುರುಲಿಂಗ ಜಂಗಮ ದಾಯತವನರಿಯಲ್ಕೆ ಸುಲಭೋಪಾಯದಿಂದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ. ದಾಯದೋರಿ ಸಮಸ್ತ ಭಕ್ತನಿ ಕಾಯವನು ಪಾವನವ ಮಾಡಿದರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ವೀರಶೈವಾಚಾರ ಮಾರ್ಗ ವಿಚಾರವಭ್ಯಂತರದೊಳಿ ಪರಿ ಯೋರೆಣಿಸಿ ಹರ ಕರ್ಮ ಭಕ್ತಿ ಜ್ಞಾನ ವಿಹುದದು ದಾರುಣಿಯ ನರಿವಂತೆ ಕರುಣಾಕಾರನಾಗಿ ಷಡುಸ್ಥಲವನ್ನು ಧಾರಿಸಿದ ಗುರುಚನ್ನ ಸಂಗನ ಬಸವ ಶರಣಾರ್ಥಿ. ಕಂತುವನೇ ಕಂಗಡಿಸಿ, ಕಂತುವನೇ ಕಂಗಡಿಸಿ ಒಳಪಕ್ಕ ತರಂಗ ವಿಚಾರದಲ್ಲವ. ಸಂತೆ ಅಂಗಡಿಯಂತೆ ಸೊನ್ನಲಾಪುರದೊಳೊಡ್ಡೈಸಿ ಚಿಂತಿತಾರ್ಥವನರ್ತಿಯಿತ್ತು ನಿರಂತರ ಕೆಳರಿಗರಿವ ನೀವ ಮಹಾತ ನೆನಸಿದ ಸಿದ್ದರಾಮಯ್ಯಂಗೆ ಶರಣಾರ್ಥಿ.
ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ಖಿಳ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರುವ ಅಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘಪ್ರೇಮಿಯಾಗಿ ಶಿವೈಕ್ಯ ಪದವನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿ. ಶರಣು ಹೊಕ್ಕ ಸಮಸ್ತರಂತಃಕರಣದಲ್ಲಿ ಶರಣು ಹೊಕ್ಕ ಸಮಸ್ತರಂತಃಕರಣದಲ್ಲಿ ಶರಣು ಹೊಕ್ಕ ಸಮಸ್ತರಂತಃಕರಣದಲ್ಲಿ ಅನಾದಿ ಮಾಯಾ ಬರದ ಮೈಲಿಗೆ ದೊಳೆದು ಭಕ್ತಿ ರಸ ಪ್ರವಾಹದಲ್ಲಿ ಶರಣ ಪದವಿಗೆ ಸಲ್ಲಿಸಿ ಪರಮೇಶ್ವರನು ತೋರುವ ಸುಲಭ ಕರುಣಾ ಶರದಿ ಮಡಿವಳ ಮಾಚಿ ತಂದೆ ಮಹಾತ್ಮ ಶರಣಾರ್ಥಿ. ಮರುಳ ಶಂಕರ ದೇವರಿಗೆ, ಮರುಳ ಶಂಕರ ದೇವರಿಗೆ ಕಿನ್ನರಿಯ ಬೊಮ್ಮಯ್ಯಂಗೆ, ಎಲೇಶ್ವರರ ಕೇತಯಂಗೆ, ಗಾಣದ ಕನ್ನಪ್ಪಯ್ಯಂಗೆ. ಪರಿಪರಿಯ ಶಿವಲಿಂಗ ಭಕ್ತಿಯ ಪರುಟವಿಸಿ ಕಾಲನ ನಿವಾರಿಸಿದ ಹರನನೊಚ್ಚಟಗೊಂಡ ಶಿವಶರಣರಿಗೆ ಶರಣಾರ್ಥಿ ಶರಣಾರ್ಥಿ.